ಪಂಚಪರಮೇಶಿಗಳು ಭಾಗ 4. ಪಂಚಪರಮೇಶಿಗಳು ಭಾಗ 4. ಶ್ರೀ ವೃಷಭನಾಥನಿಂದ ವರ್ಧಮಾನರವರೆಗೆ 24 ತೀರ್ಥಂಕರಿಗೆ ಜಯವಾಗಲಿ, ಸಮಸ್ತ ನನ್ನ ಗುರುಗಳಿಗೆ ಜಯವಾಗಲಿ. ಈಗ ನೀವು ಪಂಚಪರಮೇಶಿಗಳು ಭಾಗ 4ರಲ್ಲಿ ಕೇಳ್ತಾ ಇದ್ದೀರಿ. 3 ಭಾಗಗಳು ಹಿಂದೆ ಮುಗಿದೋಗಿದ್ದಾವೆ, ಅದನ್ನು ಕೇಳ್ಕೊಬರ್ರಿ. ನೇರವಾಗಿ ಇದನ್ನು ಕೇಳೋದ್ರಿಂದ ಏನು ಗೊತ್ತಾಗೋದಿಲ್ಲ. ಪಂಚಪರಮೇಶಿ ಭಾಗ 4. ನಿನ್ನೆ ನಿಮಗೆ ಹೋಗಬೇಕಿದ್ರೆ 64 ಪ್ರಶ್ನೆಗಳವರೆಗೆ ಆಗಿತ್ತು. ಅಂದರೆ 18 ದೋಷರಹಿತ ಅರಿಹಂತ ಮತ್ತು ಸಿದ್ಧ ಭಗವಂತರಾದರೂ ಆಗಿತ್ತು. ಆ ವಿಷಯ ನೀವು ಕೇಳ್ಕೊಂಡು ಹೋಗಿದ್ರಿ ನಿನ್ನೆ ಅಲ್ವಾ? ಇನ್ನೊಂದು ವಿಷಯ ಕೇಳ್ರಿ. ಈಗ ಅನ್ಯ ಸ್ಥಳಗಳಲ್ಲಿ ಯಾವ್ದಾದ್ರು ಅನ್ಯ ಶಾಸ್ತ್ರಗಳಲ್ಲಿ ಕೆಲವೊಂದು ಬೇರೆ ಶಬ್ದ ಬಂದರೂ ಕೂಡ ಅದನ್ನು ನೀವು ಸ್ವೀಕರಿಸಬೇಕು. ನೋಡಿ, ಈಗ ಉದಾಹರಣೆಗೆ ಖೇದ, ವಿಸ್ಮಯ, ಆಶ್ಚರ್ಯ, ಅರತಿ, ಕಳವಳ, ಅನುಕಂಪ, ವಿಷಾದ, ಇವು 18 ದೋಷಗಳಲ್ಲಿ ಹೇಳಬೇಕಿದ್ರೆ ಎಲ್ಲಾರು ಒಂದು ಶಬ್ದಗಳು ಈ ರೀತಿಯಾಗಿ ಬಂದರೂ ಬರ್ಬೋದು, ಪರ್ಯಾಯವಾಚಿ ಶಬ್ದಗಳು ಅಂಥೇಳಿ. ಅರ್ಥ ಆಯ್ತಲ್ಲ? ಈ ಮತ್ತೆ ಹೇಳಬೇಕಿದ್ರೆ ಏನಾಗ್ತದೆ ಅಂತಂದರೆ, ಈಗ ಅರಿಹಂತ ಭಗವಾನರು ಈ 18 ದೋಷಗಳಿಂದ ರಹಿತರು ಈ ರೀತಿ ಬರ್ತದೆ ಅಲ್ವಾ? ಆದರೆ ಅಲ್ಲಿ ನೀವು ಸಿದ್ಧ ಭಗವಾನರನ್ನು ಕೂಡ ಜೊತೆ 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 ತಗೊಳ್ಳೇಬೇಕು ಅವ್ರನ್ನ ಅಲ್ವಾ? ಸಿದ್ಧ ಭಗವಾನರಂತೂ ಸರ್ವತ ಶರೀರವೇ ಇಲ್ಲ ಅಂತ ಅಂದಮೇಲೆ ಮತ್ತೆ ಎಲ್ಲ ಸರ್ವತಾ ದೋಷರಹಿತರಲ್ವಾ? ಇನ್ನು ಅದಾದಮೇಲೆ ಸಿದ್ಧ ಭಗವಾನರು ಸರ್ವತಾ ದೋಷರಹಿತರು ಮತ್ತು ಅನಂತ ಗುಣ ಸಂಪನ್ನರು ಅವರು. ಯಾರು ಕೇಳ್ಬೋದು, ಸಿದ್ಧ ಭಗವಾನರು ಅನಂತ ಗುಣಗಳನ್ನು ಹೇಗೆ ಪಡೆದರು? ನೋಡ್ರಿ, ಈಗ ಒಂದು ಸಂಸಾರಿ ಮಿಥ್ಯಾದೃಷ್ಟಿ ಜೀವನದಲ್ಲಿ ಅನಂತ ದೋಷಗಳು ಇರ್ತವೆ. ಅಂದರೆ ನೋಡ್ರಿ, ಒಂದೇ ಮಿಥ್ಯಾತ್ವ ಅಸಂಖ್ಯಾತ ಅಸಂಖ್ಯಾತ ಪ್ರಕಾರದ ದೋಷಗಳನ್ನು ಉತ್ಪನ್ನ ಮಾಡೋದಕ್ಕೆ ಕಾರಣ ಆಗ್ತದೆ ಅಂದಮೇಲೆ ಇನ್ನು ಎಲ್ಲ ನೋಡ್ರಿ, ಈಗ ಮಿಥ್ಯಾತ್ವ, ಕ್ರೋಧ, ಮಾನ, ಮಾಯ, ಲೋಭ, ಹಾಸ್ಯ, ರತಿ, ಅರತಿ, ಶೋಕ, ಭಯ, ಜಿಗುಪ್ಸ, ಸ್ತ್ರೀವೇದ, ಪುರುಷವೇದ, ನಪುಂಸಕ ವೇದ, ಇದು ಒಂದೊಂದ್ರದ್ದು ಮತ್ತು ಅಸಂಖ್ಯಾತ ಅಸಂಖ್ಯಾತ ಅನಂತ ವೇದಗಳು. ಅಂದರೆ ಅದನ್ನು ಎಷ್ಟು ಹೇಳೋದಕ್ಕೆ ಸಾಧ್ಯ ಅಲ್ವಾ? ಕೇವಲ ಒಂದೇ ಮಿಥ್ಯಾತ್ವ ಪ್ರಕೃತಿಯಲ್ಲಿ ಇಷ್ಟೆಲ್ಲ ಇರಬೇಕಿದ್ರೆ ಇನ್ನು ಎಲ್ಲ ಪ್ರಕೃತಿಗಳದ್ದು ಎಷ್ಟಲ್ವಾ? ಆದ್ದರಿಂದ ಇದನ್ನು ಎಲ್ಲವನ್ನ ನಾಶ ಮಾಡಿದವರು ಅಂದರೆ ಅನಂತ ಗುಣ ಸಂಪನ್ನರು. ಅದರ ವಿರುದ್ಧ ಅನಂತ ದೋಷ ಸಹಿತ ಇಲ್ಲಿ ಸಂಸಾರಿ ಜೀವ, ಅವರು ಅನಂತ ಗುಣಗಳನ್ನು ಪಡೆದವರು ಅಲ್ವಾ? ಇನ್ನು ಮುಂದೆ ವಿಷಯ ಪ್ರಾರಂಭ. ಪ್ರಶ್ನೆ 65, ಪಂಚಪರಮೇಷ್ಠಿಗಳ ಮೂಲ ಗುಣಗಳು ಎಷ್ಟು? ಅಂದರೆ ಇದನ್ನು ದೊಡ್ಡ ದೊಡ್ಡ ವಿಷಯವನ್ನು ಹೇಳ್ತಾ ಹೋಗ್ತಿರೋದು, ಮತ್ತು ಬಿಡಿ ಬಿಡಿಯಾಗಿ ಆಮೇಲೆ ಹೇಳೋದೈತೆ. ಪ್ರಶ್ನೆ ಎಷ್ಟು? 65. ಪಂಚಪರಮೇಷ್ಠಿಗಳ ಮೂಲ ಗುಣಗಳು ಎಷ್ಟು? ಉತ್ತರ: ಅರಿಹಂತರದ್ದು 46, ಸಿದ್ಧರದ್ದು 8, ಆಚಾರ್ಯರದ್ದು 36, ಉಪಾಧ್ಯಾಯರದ್ದು 25, ಸಾಧುಗಳದ್ದು 28, ಒಟ್ಟು 143.
ಪ್ರಶ್ನೆ 66. ಅರಿಹಂತ ಪರಮೇಷ್ಠಿಗಳ 46 ಮೂಲ ಗುಣಗಳು ಯಾವುವು? ಉತ್ತರ: ಜನ್ಮದ 10 ಅತಿಶಯಗಳು, ಕೇವಲ ಜ್ಞಾನದ 10 ಅತಿಶಯಗಳು, ದೇವತೆಗಳು ಮಾಡಿದ 14 ಅತಿಶಯಗಳು, ಪ್ರಾತಿಹಾರ್ಯಗಳು 8, ಅನಂತ ಚತುಷ್ಟಯಗಳು 4, ಒಟ್ಟು 46. ಪ್ರಶ್ನೆ 67. ಸಿದ್ಧ ಭಗವಾನರ 8 ಮೂಲಗುಣಗಳು ಯಾವುವು? ಉತ್ತರ: ಕ್ಷಾಯಿಕ ಸಮ್ಯಕ್ತ್ವ ಗುಣ, ಕ್ಷಾಯಿಕ ಜ್ಞಾನಗುಣ, ಅನಂತ ದರ್ಶನ ಗುಣ, ಅನಂತ ವೀರ್ಯಗುಣ, ಸೂಕ್ಷ್ಮತ್ವ ಗುಣ, ಅವಗಾಹನತ್ವ ಗುಣ, ಅಗುರು ಲಘುತ್ವ ಗುಣ, ಅವ್ಯಾಪಾದತ್ವ ಗುಣ. ಪ್ರಶ್ನೆ 68. ಆಚಾರ್ಯ ಪರಮೇಷ್ಠಿಗಳ ಮೂಲ ಗುಣಗಳು ಯಾವುವು? ಉತ್ತರ: 12 ಪ್ರಕಾರದ ತಪಗುಣ, 6 ಅವಶ್ಯಕ ಕ್ರಿಯಾಗುಣ, 5 ಆಚಾರಗಳ ಗುಣ, 10 ಪ್ರಕಾರದ ಧರ್ಮಗುಣ, 3 ಗುಪ್ತಿ ಗುಣ, ಒಟ್ಟು 36 ಗುಣಗಳು. ಪ್ರಶ್ನೆ 69. ಉಪಾಧ್ಯಾಯ ಪರಮೇಷ್ಠಿಗಳ ಮೂಲ ಗುಣಗಳು ಯಾವುವು? ಉತ್ತರ: 11 ಅಂಗ ಮತ್ತು 14 ಪೂರ್ವಗಳು, ಒಟ್ಟು 25 ಮೂಲಗುಣಗಳು. ಪ್ರಶ್ನೆ 70. ಸಾಧು ಪರಮೇಷ್ಠಿಗಳ ಮೂಲ ಗುಣಗಳು ಯಾವುವು? ಉತ್ತರ: 5 ಮಹಾವ್ರತ ಗುಣ, 5 ಸಮಿತಿ ಗುಣ, 5 ಇಂದ್ರಿಯ ನಿಗ್ರಹ ಗುಣ, 6 ಅವಶ್ಯಕ ಕ್ರಿಯಾ ಗುಣ, 7 ಶೇಷ ಗುಣಗಳು, ಒಟ್ಟು 28. ಸೂಚನೆ: ಇನ್ನು ಮುಂದೆ ಒಂದೊಂದೇ ಪರಮೇಷ್ಠಿಗಳ ಗುಣಗಳು ಮತ್ತು ಅರ್ಥ ಹೇಳುತ್ತೇನೆ. ಆದರೆ ಬಹಳ ಮಹತ್ವಪೂರ್ಣ ನೆನಪಿನಲ್ಲಿ ಇಡಬೇಕಾದ ಒಂದು ಬಿಂದು ಅಂತಂದರೆ ನೋಡಿ, ಇಲ್ಲಿ ಅರಿಹಂತರ 46 ಗುಣಗಳು ಅಂದರೆ ಇಲ್ಲಿ ತೀರ್ಥಂಕರ ಅರ್ಹಂತರದ್ದು ಮಾತ್ರ ಅಂತ ನೀವು ತಿಳಿಬೇಕು. ಮತ್ತು ಅಕಸ್ಮಾತ್ ಸಾಮಾನ್ಯ ಕೇವಲಿಗಳದ್ದಾದರೆ ಜನ್ಮದ 10 ಅತಿಶಯಗಳು ಗುಣಗಳು ಅವರಿಗೆ ಇರುವುದಿಲ್ಲ ಅಲ್ಲವಾ? ಇದು ಸ್ವಾಭಾವಿಕ ಅಲ್ಲ. ಹಾಗೆ ಅದನ್ನೊಂದು ಅರ್ಥ ಮಾಡ್ಕೊಂಡು ಹೋಗ್ರಿ. ಇಲ್ಲಿ ತೀರ್ಥಂಕರ ಪರಮೇಶ್ವರಿಗಳದ್ದು ಅಂತ ತಿಳ್ಕೊಂಬಿಟ್ರಿ. ಪ್ರಶ್ನೆ 71. ತೀರ್ಥಂಕರರ 46 ಗುಣಗಳಲ್ಲಿ ಜನ್ಮದ 10 ಅತಿಶಯ ಗುಣಗಳು ಯಾವುವು?
ಉತ್ತರ: 1. ನಿಸ್ವೇದತ್ವ ಅತಿಶಯ ಗುಣ. 2. ನೈರ್ಮಲ್ಯ ಅತಿಶಯ ಗುಣ. 3. ಗೌರ ಕ್ಷೀರ ರುಧಿರತ್ವ ಅತಿಶಯ ಗುಣ. 4. ಸಮಚತುರಸ್ರ ಸಂಸ್ಥಾನ ಅತಿಶಯ ಗುಣ. 5. ವಜ್ರ ವೃಷಭ ನಾರಚ ಸಂಹನನ ಅತಿಶಯ ಗುಣ. 6. ಸೌರೂಪ್ಯ ಅತಿಶಯ ಗುಣ. 7. ಸೌರಭ್ಯ ಅತಿಶಯ ಗುಣ. 8. ಸೌಲಕ್ಷಣ ಅತಿಶಯ ಗುಣ. 9. ಅಪ್ರಮಿತ ವೀರ್ಯ ಅತಿಶಯ ಗುಣ. 10. ಪ್ರಿಯ ಹಿತ ವಾದಿತ್ವ ಅತಿಶಯ ಗುಣ. ಸೂಚನೆ: ಇವು 10 ಜನ್ಮದ ಅತಿಶಯಗಳು. ಪ್ರಶ್ನೆ 72. ತೀರ್ಥಂಕರರ ಕೇವಲ ಜ್ಞಾನದ 10 ಅತಿಶಯ ಗುಣಗಳು ಯಾವುವು? ಉತ್ತರ: 1. ಗವ್ಯೂತಿ ಶತ ಚತುಷ್ಟಯ ಅತಿಶಯ ಗುಣ. 2. ಆಕಾಶಗಾಮಿತ್ವ ಅತಿಶಯ ಗುಣ. 3. ಪ್ರಾಣಿಘಾತ ನಿವಾರಕ ಅತಿಶಯ ಗುಣ. 4. ನಿರಾಹಾರತ್ವ ಅತಿಶಯ ಗುಣ. 5. ಉಪಸರ್ಗಾಭಾವ ಅತಿಶಯ ಗುಣ. 6. ಚತುರ್ಮುಖತ್ವ ಅತಿಶಯ ಗುಣ. 7. ಸರ್ವವಿದ್ಯಾಧಿಪತಿತ್ವ ಅತಿಶಯ ಗುಣ. 8. ಅಚ್ಛಾಯತ್ವ ಅತಿಶಯ ಗುಣ. 9. ಪಕ್ಷ್ಮಸ್ಪಂದ ರಹಿತತ್ವ ಅತಿಶಯ ಗುಣ. 10. ಸರ್ವ ಅಲ್ಲ ಸಮ ಪ್ರಸಿದ್ಧ ನಖ ಕೇಶತ್ವ ಅತಿಶಯ ಗುಣ. ಇವು ಕೇವಲ ಜ್ಞಾನದ 10 ಅತಿಶಯ ಗುಣಗಳು. ಇನ್ನು ಮುಂದೆ ಪ್ರಶ್ನೆ 73. ದೇವಕೃತ 14 ಅತಿಶಯ ಗುಣಗಳು ಯಾವುವು? ಉತ್ತರ: 1. ಅರ್ಧಮಾಗಧಿ ಭಾಷಾ ಅತಿಶಯ ಗುಣ. 2. ಸರ್ವಜನ ಮೈತ್ರಿ ಅತಿಶಯ ಗುಣ. 3. ಸರ್ವ ಋತು ಫಲಶೋಭಿತ ವೃಕ್ಷ ಅತಿಶಯ ಗುಣ. 4. ದರ್ಪಣ ಸಮ ನಿರ್ಮಲ ಭೂಮಿ ಅತಿಶಯ ಗುಣ. 5. ಮಂದ ಸುಗಂಧ ಪವನ ಸಂಚಾರ ಅತಿಶಯ ಗುಣ. 6. ಸರ್ವಜೀವ ಆನಂದ ಉತ್ಪಾದಕ ಅತಿಶಯ ಗುಣ. 7. ನಿಷ್ಕಂಟಕ ಯೋಜನ ಭೂಭಾಗ ಅತಿಶಯ ಗುಣ.
8. ಸುಗಂಧ ಜಲವೃಷ್ಟಿ ಅತಿಶಯ ಗುಣ. 9. ಪದತಲ ಕಮಲ ರಚನಾ ಅತಿಶಯ ಗುಣ. 10. ಫಲಭಾರ ನಮ್ರ ಸಮಸ್ತ ಧಾನ್ಯ ಅತಿಶಯ ಗುಣ. 11. ನಿರ್ಮಲ ಆಕಾಶ ಅತಿಶಯ ಗುಣ. 12. ದೇವ ಆಗಮನ ಅತಿಶಯ ಗುಣ. 13. ಸುರಕೃತ ಧರ್ಮಚಕ್ರ ಅತಿಶಯ ಗುಣ. 14. ಅಷ್ಟಮಂಗಲ ದ್ರವ್ಯ ಅತಿಶಯ ಗುಣ. ಇವು ದೇವತೆಗಳು ಮಾಡುವಂತಹ 14 ಅತಿಶಯಗಳು ಆದವು. ಪ್ರಶ್ನೆ 74. ಅಷ್ಟಮಹಾಪ್ರಾತಿಹಾರ್ಯ ಅತಿಶಯ ಗುಣಗಳು ಯಾವುವು? ಉತ್ತರ: 1. ಅಶೋಕವೃಕ್ಷ ಪ್ರಾತಿಹಾರ್ಯ ಅತಿಶಯ ಗುಣ. 2. ಸುರಪುಷ್ಪವೃಷ್ಟಿ ಪ್ರಾತಿಹಾರ್ಯ ಅತಿಶಯ ಗುಣ. 3. ದಿವ್ಯಧ್ವನಿ ಪ್ರಾತಿಹಾರ್ಯ ಅತಿಶಯ ಗುಣ. 4. ಚತುಷ್ಷಷ್ಟಿ ಚಾಮರ ಪ್ರಾತಿಹಾರ್ಯ ಅತಿಶಯ ಗುಣ. 5. ಸಿಂಹಾಸನ ಪ್ರಾತಿಹಾರ್ಯ ಅತಿಶಯ ಗುಣ. 6. ಭಾಮಂಡಲ ಪ್ರಾತಿಹಾರ್ಯ ಅತಿಶಯ ಗುಣ. 7. ದೇವದುಂದುಬಿ ಪ್ರಾತಿಹಾರ್ಯ ಅತಿಶಯ ಗುಣ. 8. ಛತ್ರತ್ರಯ ಪ್ರಾತಿಹಾರ್ಯ ಅತಿಶಯ ಗುಣ. ಸೂಚನೆ, ಇದು 8 ಅಂದರೆ ಇವು ಅಷ್ಟಮಹಾಪ್ರಾತಿಹಾರ್ಯ ಅನ್ನುತ್ತಾರಲ್ವ ಅವು. ಇವು 8. ಇನ್ನು ಮುಂದೆ ಪ್ರಶ್ನೆ 75. ಅನಂತ ಚತುಷ್ಟಯ ಗುಣಗಳು ಯಾವುವು? ಉತ್ತರ: 1. ಅನಂತ ಜ್ಞಾನಗುಣ ಅಂದರೆ ಕೇವಲ ಜ್ಞಾನಗುಣ. 2. ಅನಂತ ದರ್ಶನ ಗುಣ ಅಂತಂದರೆ ಕೇವಲ ದರ್ಶನ ಗುಣ. 3. ಅನಂತ ವೀರ್ಯಗುಣ ಅಂದರೆ ಅನಂತ ಶಕ್ತಿ. 4. ಅನಂತ ಸುಖಗುಣ ಅಂದರೆ ಗೊತ್ತಾಯ್ತಲ್ಲ ಇದೀಗ. ಇದು ಏನಾಯಿತು? ಅನಂತ ಚತುಷ್ಟಯಗಳು ಅಂಥೇಳಿ ಕರೀತಾರೆ ಇದನ್ನು. ಚತುಷ್ಟಯ ಇದ್ದಾವೆ ಇವೀಗ ಅಲ್ವಾ? ಹಾಗಾದರೆ ಸೂಚನೆ ಇಲ್ಲಿ ನಿಮಗೀಗ ನೋಡಿ, ತೀರ್ಥಂಕರ ಅರ್ಹಂತರ 46 ಮೂಲ ಗುಣಗಳು. ಅದರೊಳಗಡೆ ಜನ್ಮದ್ದು 10, ಕೇವಲ ಜ್ಞಾನದ್ದು 10, ದೇವತೆಗಳು ಮಾಡಿದ್ದು 14, ಪ್ರಾತಿಹಾರ್ಯಗಳು 8, ಅನಂತ ಚತುಷ್ಟಯಗಳು 4.
ಎಲ್ಲ ಒಟ್ಟು ಸೇರಿ 46 ಗುಣಗಳು ಹೇಳಲಾಯಿತು ಅಲ್ವಾ? ಹಾಗಿದ್ರೆ ಇನ್ನು ಮುಂದೆ ಆ 46 ಗುಣಗಳ ಪ್ರತ್ಯೇಕ ಒಂದೊಂದರ ಬಗ್ಗೆ ಹೇಳಲಾಗುತ್ತದೆ. ಸ್ವಲ್ಪ ಭಾಳ ಗಮನ ಇಟ್ಟು ಕೇಳಬೇಕಾಗ್ತದೆ ಈಗ ನೀವು ಭಾಳ. ಮತ್ತು ಏನು ಕೇಳ್ರಿ, ಒಂದು ಮಹತ್ವಪೂರ್ಣ ಸೂಚನೆ ನಿಮಗೆ ಅಂತಂದರೆ ನೆನಪಿನಲ್ಲಿಡೋದಕ್ಕೋಸ್ಕರ. ಪ್ರಶ್ನೆ 75 ಈಗ ಮುಗಿದಿದೆ ಅಲ್ವಾ? ಮುಂದೆ ಪ್ರಶ್ನೆ 76ರಿಂದ 122ರವರೆಗೆ ತೀರ್ಥಂಕರ ಅರ್ಹಂತರ 46 ಗುಣ ಅತಿಶಯಗಳ ಬಗ್ಗೆ ವಿವರ ಹೇಳಲಾಗುತ್ತದೆ. ಗೊತ್ತಾಯ್ತಲ್ವಾ? ಎಲ್ಲಿವರೆಗೆ? ಎಲ್ಲಿವರೆಗಪ್ಪ? ಹಾಂ, ಪ್ರಶ್ನೆ 76ರಿಂದ ಪ್ರಾರಂಭ ಆಗಿ ಪ್ರಶ್ನೆ 122ರವರೆಗೆ, ಅಲ್ಲಿವರೆಗೆ
ಅಂದರೆ ತೀರ್ಥಂಕರ ಅರಹಂತರದ್ದು 46 ಗುಣಗಳನ್ನು ಹೇಳಲಾಗುತ್ತದೆ. ಹಾಗಾದರೆ ಒಂದೊಂದೇ ಒಂದೊಂದೇ ಪ್ರಾರಂಭ ಮಾಡೋಣ ಈಗ.
ಪ್ರಶ್ನೆ 76, ನಿಸ್ವೇದತ್ವ ಗುಣ ಅಂದರೆ ಏನು? ಉತ್ತರ, ಸ್ವೇದ ಅಂದರೆ ಬೆವರು. ತೀರ್ಥಂಕರರಿಗೆ ಜನ್ಮದಿಂದಲೇ ಬೆವರು ಇರುವುದಿಲ್ಲ, ಸ್ವಚ್ಛ ಶರೀರ ಇರುತ್ತದೆ. ಹಾಂ, ಇನ್ನೊಂದು ನೆನ್ಪಿಟ್ಕೊಳ್ರಿ, ಇದೆಲ್ಲ ನಾಮಕರ್ಮದ ಕೆಲಸ ಇದೆ, ಇದು ಅರ್ಥ ಆಯಿತು. ಇವು ನಾಮಕರ್ಮದ ಕೆಲಸಗಳು ಇವೆಲ್ಲ. ಹಾಂ, ಏನು ಕೇಳಿದ್ರಿ ನೀವೀಗ? ಉತ್ತರ ಏನು ಕೇಳಿದ್ರಿ ಅಂದರೆ ಸ್ವೇದ ಅಂದರೆ ಬೆವರು, ಅರ್ಥ ಆಯಿತು. ಹಾಂ, ಉತ್ತರ ಏನು ಕೇಳಿದ್ರಿ? ಸ್ವೇದ ಅಂದರೆ ಬೆವರು. ತೀರ್ಥಂಕರರಿಗೆ ಜನ್ಮದಿಂದಲೇ ಬೆವರು ಇರುವುದಿಲ್ಲ, ಸ್ವಚ್ಛ ಶರೀರ ಇರುತ್ತದೆ. ಇದು ಅವರ ಒಂದು ಅತಿಶಯ ಗುಣ ಆಯಿತು. ಪ್ರಶ್ನೆ 77, ನೈರ್ಮಲ್ಯ ಗುಣ ಅಂದರೆ ಏನು? ಉತ್ತರ, ತೀರ್ಥಂಕರರಿಗೆ ಜನ್ಮದಿಂದಲೇ ಅವರ ಶರೀರದಿಂದ ಮಲ ಮೂತ್ರ ವಿಸರ್ಜನೆ ಆಗುವುದಿಲ್ಲ. ಸೇವಿಸುವ ಅಮೃತ ಆಹಾರ ಶಕ್ತಿ ರೂಪದಿಂದ ಪರಿವರ್ತನೆ ಆಗುತ್ತದೆ. ಇದು ಅವರ ಎರಡನೆಯ ಅತಿಶಯ ಆಯಿತು. ಅಂದರೆ ಇಲ್ಲಿ ಒಂದು ವಿಷಯ ಅಂತಂದರೆ, ಈಗ ಅವರು ಆ ದೀಕ್ಷೆ ತಗೊಳ್ಳೋದಕ್ಕಿಂತ ಮೊದಲು ದೇವತೆಗಳು ತಂದಂತಹ ಅಮೃತ ಆಹಾರವನ್ನು ಸೇವಿಸುತ್ತಾರೆ.
ಇದು ಗೊತ್ತಾಗ್ತಾ ಇದೆಯಲ್ಲ ನಿಮಗೆ? ಆದರೆ ಅವ್ರದ್ದು ದಿಗಂಬರ ಮುನಿ ದೀಕ್ಷೆ ಆಗ್ತದೆ ಅಲ್ವಾ, ತಗೊಂತಾರಲ್ವ ಸ್ವಯಂ, ಆವಾಗ ಅವರು ಶ್ರಾವಕರು ನವಧಾ ಭಕ್ತಿಯಿಂದ ಕೊಟ್ಟಂಥ ಆ ಇಲ್ಲಿಯ ಆಹಾರವನ್ನು ಅವರು ಸ್ವೀಕಾರ ಮಾಡ್ತಾರೆ. ಅಲ್ಲಿವರೆಗೆ ಅವ್ರದ್ದು ಅಮೃತ ಆಹಾರ ಇರ್ತದೆ ಅಲ್ವಾ. ದೀಕ್ಷೆ ತಗೊಂಡ ನಂತರ ಇಲ್ಲಿಯ ಆಹಾರ ಸ್ವೀಕಾರ ಮಾಡ್ತಾರೆ, ಆದರೂ ಶುದ್ಧ ಆಹಾರ ಇರ್ತದೆ ಅದು. ಗೊತ್ತಾಯ್ತಲ್ಲ ಇದೀಗ? ಹಾಂ, ಆದರೆ ಅವರಿಗೆ ಮಲಮೂತ್ರ ವಿಸರ್ಜನೆ ಜನ್ಮದಿಂದಲೇ ಇರುವುದಿಲ್ಲ ಅದು. ಇನ್ನು ಮುಂದೆ ಪ್ರಶ್ನೆ 78, ಗೌರ ಕ್ಷೀರ ರುಧಿರತ್ವ ಗುಣ ಅಂದರೆ ಏನು? ಉತ್ತರ, ಜನ್ಮದಿಂದಲೇ ಹಾಲಿನಂತಹ ಶುಭ್ರ ಅಂದರೆ ಬಿಳಿ ರಕ್ತ ಇರುವುದು, ಇದು ಅವರ ಮೂರನೇ ಅತಿಶಯ ಗುಣ ಆಯಿತು. ಮೂರನೇದಾಯ್ತಲ್ವಾ? ಹೌದು. ಹಾಂ, ಒಂದು ಬೆವರು ಬರದೇ ಇರೋದು, ಇನ್ನೊಂದು ನರ್ಮಲ ಗುಣ, ಇದು ಮೂರನೇದಾಯ್ತಲ್ವ? ಇನ್ನು ಮುಂದೆ ಪ್ರಶ್ನೆ 79, ಸಮಚತುರಸ್ರ ಸಂಸ್ಥಾನ ಗುಣ ಅಂದರೆ ಏನು? ಉತ್ತರ, ಅಂಗ ಉಪಾಂಗಗಳ ಎಲ್ಲವೂ ನಿಗದಿತ ನಿರ್ದಿಷ್ಟ ಅಳತೆ ಪ್ರಮಾಣ ಇದ್ದು ಅತಿ ಸುಂದರವಾಗಿ ಕಾಣುವುದು, ಇದು ಅವರ ನಾಲ್ಕನೆಯ ಅತಿಶಯ ಗುಣ ಆಯಿತು. ಪ್ರಶ್ನೆ 80, ವಜ್ರ ವೃಷಭ ನಾರಚ ಸಂಹನನ ಗುಣ ಅಂದರೆ ಏನು? ಉತ್ತರ, ಮೂಳೆ, ಎಲುಬು, ಹೊದಿಕೆ ಇವುಗಳು ಎಲ್ಲವೂ ವಜ್ರದಂತೆ ಸುದೃಢ ದೇಹದಲ್ಲಿ ಇರುವುದು. ಅಂದರೆ ದೇಹವನ್ನು ಅವರು ಪಡೆದಿರ್ತಾರೆ. ಅವರು ಯಾವ ರೀತಿ ಇರ್ತವೆ ಅವು, ಯಾವ ರೀತಿ ವಜ್ರ ಅಷ್ಟು ಕಠಿಣವಾಗಿರ್ತದಲ್ಲ, ಗಟ್ಟಿಯಾಗಿ ಆ ರೀತಿ ಇರ್ತದೆ. ಏನೇನು ಮೂಳೆಗಳು, ಎಲುಬುಗಳು ಅಂದರೆ ಮತ್ತು ಈ ಹೊದಿಕೆ ಅಂದರೆ ವೇಸ್ಟನ್ ಅಂತಾರೆ ಅದನ್ನು, ಆ ಥರ. ಹಾಂ, ಇವೆಲ್ಲವೂ ಕೂಡ ಏನಿರ್ತವೆ, ವಜ್ರದ್ದಿರ್ತವೆ. ವಜ್ರದ್ದು ಅಂದರೆ ವಜ್ರದ ಸಮಾನನೇ ಇರ್ತಾವೆ, ಅಷ್ಟು ಗಟ್ಟಿ ಇರ್ತವೆ. ಹಾಂ, ಇದು ಅವರ ಐದನೆಯ ಅತಿಶಯ ಗುಣ ಆಯಿತು. ಪ್ರಶ್ನೆ 81, ಸೌರೂಪ್ಯ ಗುಣ ಅಂದರೆ ಏನು? ಉತ್ತರ, ಶರೀರವು ಅತ್ಯಂತ ಸುಂದರವಾಗಿ ಇರುವುದು, ಇದು ಆರನೆಯ ಅತಿಶಯ ಗುಣ ಆಯಿತು. ಪ್ರಶ್ನೆ 82, ಸೌರಭ್ಯ ಗುಣ ಅಂದರೆ ಏನು? ಉತ್ತರ, ತೀರ್ಥಂಕರರ ಶರೀರದಿಂದ ಅತಿಯಾದ ಸುಗಂಧ ಹೊರ ಹೊಮ್ಮುತ್ತಿರುವುದು ಪ್ರತಿಕ್ಷಣ, ಇದು ಅವರ ಏಳನೆಯ ಅತಿಶಯ ಗುಣ ಆಯಿತು. ಪ್ರಶ್ನೆ 83, ಸೌಲಕ್ಷಣ ಗುಣ ಅಂದರೆ ಏನು?
ಉತ್ತರ, ತೀರ್ಥಂಕರರ ಶರೀರದಲ್ಲಿ 900 ವ್ಯಂಜನಗಳು, 108 ಶುಭ ಚಿಹ್ನೆಗಳು ಇರ್ತವೆ. ಇವೆಲ್ಲ ಸೇರಿ 1008 ಶುಭ ಚಿಹ್ನೆಗಳು ಆಗ್ತವೆ ಎಲ್ಲ ಸೇರಿ. ಅಂದರೆ ಎಲ್ಲ ಸೇರಿ ಅದು ಚಿಹ್ನೆಗಳು ಏನಿರ್ತವೆ ಅಲ್ಲಿ 108 ವ್ಯಂಜನಗಳು ಇರ್ತವೆ, 900. ಇವನ್ನೆಲ್ಲ ಸೇರಿ ಏನಾಗ್ತವೆ? ಶುಭ ಚಿಹ್ನೆ ಅನ್ನೋದಕ್ಕಿಂತ ಶುಭ ಲಕ್ಷಣ ಅಂತ ಹೇಳ್ತಾರೆ ಇದನ್ನು ಅಲ್ವಾ? ಶುಭ ಲಕ್ಷಣಗಳು ಎಷ್ಟಾಗ್ತವೆ ಅವು? 1008 ಶುಭ ಲಕ್ಷಣಗಳು ಆಗ್ತವೆ ಎಲ್ಲ ಸೇರಿ. ಇದು ಅವರ 8ನೆಯ ಅತಿಶಯ ಗುಣ ಆಯಿತು. ಪ್ರಶ್ನೆ ಆಯ್ತಪ್ಪ, ಇದು ಗೊತ್ತಾಯಿತು. ಪ್ರಶ್ನೆ 84, ಅಪ್ರಮಿತ ವೀರ್ಯ ಗುಣ ಅಂದರೆ ಏನು? ಉತ್ತರ, ಮಿತಿ ಇಲ್ಲದ ಶರೀರ ಬಲ ಮತ್ತು ಆತ್ಮಬಲ ಅಂದರೆ ಶಕ್ತಿ ಇರುವುದು. ಇದು ಅವರ 9ನೆಯ ಅತಿಶಯ ಗುಣ ಆಯಿತು. ಪ್ರಶ್ನೆ 86, ಪ್ರಿಯ ಹಿತವಾದಿತ್ವ ಗುಣ ಅಂದರೆ ಏನು? ಉತ್ತರ, ತೀರ್ಥಂಕರರ ಮಾತುಗಳು ಜೀವಗಳಿಗೆ ಹಿತಕರವು, ಕಡಿಮೆ ಅಕ್ಷರ ಇರುವುದು, ಕೇಳಲು ಇಂಪು, ಅಂದರೆ ಅತಿ ಮಧುರವಾಗಿ ಇರುವುದು. ಇದು ಗೊತ್ತಾಯ್ತಪ್ಪ ಇಲ್ಲಿಗೆ? ಇರುವುದು ಅತಿ ಮಧುರವಾಗಿಯೂ ಪ್ರಿಯವಾಗಿಯೂ ಇರುತ್ತದೆ. ಇದು ಅವರ 10ನೆಯ ಅತಿಶಯ ಗುಣ ಆಯಿತು. ಈಗ ಕೇಳ್ರಿ ಸೂಚನೆ ನಿಮಗೆ. ಇನ್ನು ಮುಂದೆ ನಿಮಗೆ ಕೇವಲ ಜ್ಞಾನದ 10 ಅತಿಶಯಗಳ ಬಗ್ಗೆ, ಗುಣಗಳ ಬಗ್ಗೆ ಹೇಳಲಾಗ್ತದೆ ಅಲ್ವಾ? ಆದರೆ ಅದನ್ನು ಈ ಭಾಗದಲ್ಲಿ ಹೇಳಲಿಕ್ಕೆ ಆಗುವುದಿಲ್ಲ, ಯಾಕೆ ಅಷ್ಟು ಸಮಯ ನನಗೆ ಯಾಕೋ ಕಾಣ್ತಿಲ್ಲ. ಆದ್ದರಿಂದ ನೀವೀಗ ಹೋಗಿ ಬನ್ನಿ, ಮತ್ತು ನಾಳೆ ಬರುವಾಗ ಎಲ್ಲರ ಹತ್ರನೂ ನಿಮಗೆ ಪುಸ್ತಕ ಮತ್ತು ಲೇಖನಿ ಇರಲೇಬೇಕು. ಹಾಗೆ ಆಗುವುದಿಲ್ಲ, ಒಂದು ಸ್ವಲ್ಪ ಬರ್ಕೋಬೇಕಾಗ್ತದಿಲ್ಲ, ನೆನಪಾಗೋದಿಲ್ಲ ಅವೆಲ್ಲನ, ಗೊತ್ತಾಯ್ತಲ್ಲ? ಈಗ ಹಾಗಾದರೆ ನಾಳೆ ಸಮಯಕ್ಕೆ ಸರಿಯಾಗಿ ಬರ್ತೀರ ನೀವು? ಈಗ ಹೋಗಿ ಬರ್ತೀರಿ ಹಂಗಾರೆ? ಶ್ರೀ ಋಷಭನಾಥ ವರ್ಧಮಾನರವರಿಗೆ 24 ತೀರ್ಥಂಕರಿಗೆ ಜಯವಾಗಲಿ. ಬರ್ರಿ ಹಂಗಾರೆ.